ಕಾರ್ಮಾರು ಶ್ರೀ ಮಹಾವಿಷ್ಣು ಕ್ಷೇತ್ರದ ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಇವತ್ತು ಕ್ಷೇತ್ರದ ಸನ್ನಿಧಿಯಲ್ಲಿ ಬಿಡುಗಡೆ ಮಾಡಿದ್ದೇವೆ. ಮೂವತ್ತ್ಮೂರು ಕೋಟಿ ದೇವತೆಗಳ ಆವಾಸ ಸ್ಥಾನ ಗೋವನ್ನು ಪೂಜೆ ಮಾಡುವ ಮೂಲಕ ಮೂವತ್ತೆರಡು ವರ್ಷದ ಬಳಿಕ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ನಡೆಸುವಂತಹ ಹಾಗೂ ಕಣ್ತುಂಬಿಕೊಳ್ಳುವಂತಹ ಭಾಗ್ಯ ನಮ್ಮೂರ ಭಕ್ತಾದಿಗಳಿಗೆ ಲಭಿಸಿರುವಂಥದ್ದು. ಈ ಸುಸಂದರ್ಭದಲ್ಲಿ ಇವತ್ತು ಇನ್ನು ಕೆಲವೇ ದಿವಸಗಳಿರುವಂಥದ್ದು. ಈ ಸಂದರ್ಭದಲ್ಲಿ ಕ್ಷೇತ್ರದ ಉತ್ಸವದ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಇವತ್ತು ನಮ್ಮ ಸಮಿತಿಯ ರಕ್ಷಾಧಿಕಾರಿಗಳಾದ ಗೋಪಾಲಕೃಷ್ಣ ಪೈಯವರ ಹಸ್ತದಲ್ಲಿ ಬಿಡುಗಡೆಯಾಗಿದೆ. ಮಾರ್ಚ್ ಒಂದನೇ ತಾರೀಕಿನಿಂದ ಒಂಬತ್ತನೇ ತಾರೀಕಿನ ತನಕ ನಡೆಯುವಂತಹ ಕಾರ್ಮಾರು ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯಾಗಿದೆ. ಪ್ರತಿ ದಿವಸ ವಿವಿಧ ಧಾರ್ಮಿಕ ವೈದಿಕ ಕಾರ್ಯಕ್ರಮಗಳೊಂದಿಗೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಒಂಬತ್ತು ದಿವಸಗಳಲ್ಲಿ ನಡೀಲಿಕ್ಕಿದೆ. ಇದರೊಂದಿಗೆ ಕ್ಷೇತ್ರದಲ್ಲಿ ನಡೆಯುವಂಥ ಈ ಉತ್ಸವಕ್ಕೆ ಒಂಬತ್ತು ದಿವಸಗಳಲ್ಲಿ ಒಂಬತ್ತು ಮಠಾಧೀಶರುಗಳ ಆಗಮಿಸಲಿಕ್ಕಿದ್ದಾರೆ. ಅದರೊಂದಿಗೆ ಪ್ರತಿದಿನ ಬೆಳಗ್ಗಿಂದ ರಾತ್ರಿವರೆಗೆ ವಿವಿಧ ಭಜನಾ ತಂಡಗಳ ಭಜನಾ ಕಾರ್ಯಕ್ರಮ, ಪ್ರತಿದಿನ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಎಲ್ಲ ಬಹು ವಿಜೃಂಭಣೆಯಿಂದ ಕ್ಷೇತ್ರದ ಈ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಅದರೊಂದಿಗೆ ನಾಳೆಯಿಂದಲೇ ಇವತ್ತು ಗೋಪೂಜೆಯೊಂದಿಗೆ ಕೈಗೊಂಡಂತಹ ಆಮಂತ್ರಣ ಪತ್ರಿಕೆಯ ಬಿಡುಗಡೆ, ನಾಳೆಯಿಂದಲೇ ಪ್ರತಿ ಮನೆ ಮನೆಗೆ ಅಕ್ಷತಾ ಅಭಿಯಾನ ಕೂಡ ನೆರವೇರಲಿಕ್ಕಿದೆ. ನಮ್ಮ ಈ ಕ್ಷೇತ್ರದ ವಿವಿಧ ಸಮಿತಿಗಳ ಪದಾಧಿಕಾರಿಗಳು, ಊರಿನ ಭಕ್ತಾದಿಗಳು ನಾಳೆಯ ಮಹಾ ಅಕ್ಷತಾ ಅಭಿಯಾನದಲ್ಲಿ ಪಾಲ್ಗೊಳ್ಳುವುದರೊಂದಿಗೆ ಪ್ರತಿ ಮನೆ ಮನೆಯೂ ಕೂಡ ಆಮಂತ್ರಣ ಪತ್ರಿಕೆ ಮುಟ್ಟಬೇಕು. ಮೂವತ್ತೆರಡು ವರ್ಷಗಳಿಂದ ವರ್ಷಗಳ ಬಳಿಕ ನಡೆಯುವಂತಹ ಈ ಬ್ರಹ್ಮಕಲಶೋತ್ಸವ ನಭೂತೋ ಎನ್ನುವಂತೆ ನೆರವೇರಿಸಿಕೊಡುವುದರಲ್ಲಿ ಎಲ್ಲ ಭಕ್ತಾದಿಗಳ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.